ಆಷಾಢ ಮಾಸದಲ್ಲಿ ರಾಜ್ಯದ ಎಲ್ಲೂ ಜಾತ್ರೆ ನಡೆಯಲ್ಲ. ಆದರೆ ಚಾಮರಾಜನಗರದಲ್ಲಿ ಚಾಮರಾಜೇಂದ್ರ ಜಾತ್ರೆ ವೈಭವದಿಂದಲೇ ನಡೆದಿದೆ. ಇವತ್ತಿನ ಗುರುಪೂರ್ಣಿಮೆಯಂದು ರಾಜ್ಯದ ಹಲವು ಧಾರ್ಮಿಕ ಕ್ಷೇತ್ರಗಳಲ್ಲಿ ವಿಶೇಷ ಪೂಜೆಗಳು ನಡೆದಿದೆ.
ರಥದ ಬೀದಿಯಲ್ಲಿ ಮೇಳೈಸಿದ ಸಂಭ್ರಮ, ಮುಗಿಲು ಮುಟ್ಟಿದ ಜೈಕಾರ, ಸಹಸ್ರಾರು ಭಕ್ತರ ಸಡಗರ. ಚಾಮರಾಜನಗರದ ಶ್ರೀ Chamarajeshwara Rathotsava ವಿಜೃಂಭಣೆಯಿಂದ ನಡೆಯಿತು. ಆಷಾಢ ಮಾಸದಲ್ಲಿ ನವದಂಪತಿ ಬೇರೆ ಬೇರೆ ಇರ್ತಾರೆ. ಆದ್ರೆ ಈ ರಥೋತ್ಸವದಲ್ಲಿ ನವಜೋಡಿಗಳು ತುಂಬಿ ತುಳುಕ್ತಿದ್ರು. ನವದಂಪತಿಗಳ ಜಾತ್ರೆಯೆಂದೇ ಖ್ಯಾತಿಯಾಗಿರುವ ಉತ್ಸವದಲ್ಲಿ ಪಾಲ್ಗೊಂಡು ರಥಕ್ಕೆ ಹಣ್ಣು ಧವನ ಎಸೆದ್ರು. ಆಷಾಢದಲ್ಲಿ ನಡೆದ ಜಾತ್ರೆಯಲ್ಲಿ ವೀರಗಾಸೆ, ನಂದಿಧ್ವಜ ಸೇರಿ ಕಲಾ ತಂಡಗಳ ಸದ್ದು ಜೋರಾಗಿತ್ತು.
ಆಷಾಢ ಸಮಯದಲ್ಲಿ ನೂತನ ವಧುವರರು ಬಂದು ಇಲ್ಲಿ ಹಣ್ಣು ಜವನೆ ಎಸೆಯುವ ಕಾರ್ಯಕ್ರಮ ವಿಜೃಂಭಣೆಯಿಂದ ನಡೀತದೆ. ಚಾಮರಾಜನಗರದಲ್ಲಿ ನೂತನ ವಧುವರರು ಬಂದು ಇಲ್ಲಿ ಈ ಒಂದು ಜಾತ್ರೆಯಲ್ಲಿ ಎಲ್ಲ ಭಾಗವಹಿಸಿ ಖುಷಿ ಪಡ್ತಾರೆ. ಒಳ್ಳೆಯದಾಗುತ್ತೆ. ಮತ್ತು ಅವರ ಹರಕೆಗಳು ಏನೇ ಇರ್ತವೆ ಅದ್ರ ಮುಖಾಂತರ ಈಡೇರಿಸ್ಕೊಳ್ಳೋ ಒಂದು ಪ್ರಯತ್ನವನ್ನು ಮಾಡ್ತಾರೆ ಇಲ್ಲಿ.
ಇವತ್ತು ಗುರುಪೂರ್ಣಿಮೆ, ಹಾಗಾಗಿ ರಾಜ್ಯದ ಹಲವು ಶ್ರೀ ಕ್ಷೇತ್ರಗಳು ಭಕ್ತರಿಂದ ತುಂಬಿ ತುಳುಕಿದ್ವು. ರಾಯಚೂರು ಸಮೀಪದ Mantralaya ದ ರಾಯರ ಮಠದಲ್ಲಿ ಶ್ರೀ ಸುಬುಧೇಂದ್ರ ತೀರ್ಥರ ನೇತೃತ್ವದಲ್ಲಿ ವಿಶೇಷ ಪೂಜೆ ನಡೆಯಿತು. ಹಲವು ಪೂಜಾ ಕೈಂಕರ್ಯಗಳು ಜರುಗಿದ್ವು. ಗುರುಪೂರ್ಣಿಮೆಯ ಹಿನ್ನೆಲೆಯಲ್ಲಿ ರಾಯರ ದರ್ಶನಕ್ಕಾಗಿ ಸಾವಿರಾರು ಭಕ್ತರು ಆಗಮಿಸಿದ್ರು. ಇತ್ತ ಕಲಬುರಗಿ ಜಿಲ್ಲೆ ಅಫ್ಜಲ್ಪುರದ ಗಾಣಗಾಪುರದ ಶ್ರೀ ದತ್ತಾತ್ರೇಯನ ಸನ್ನಿಧಿಯಲ್ಲಿ ಗುರುಪೂರ್ಣಿಮೆ ಸಂಭ್ರಮ ಜೋರಾಗಿತ್ತು. ದತ್ತನ ಪಾದುಕೆಗೆ ಇಂದು ವಿಶೇಷ ಪೂಜೆ ನೆರವೇರಿಸಲಾಯಿತು. ಆಂಧ್ರ, ತೆಲಂಗಾಣ ಮತ್ತು ಮಹಾರಾಷ್ಟ್ರದಿಂದ ಭಕ್ತರ ದಂಡು ಬಂದು ದರ್ಶನ ಪಡೆಯಿತು. ಅತ್ತ ವಿಜಯಪುರದ ಜ್ಞಾನ ಯೋಗಾಶ್ರಮದಲ್ಲೂ ಗುರುಪೂರ್ಣಿಮೆ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಲಕ್ಷಾಂತರ ಭಕ್ತರು ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಮಹಾಸ್ವಾಮೀಜಿಗಳ ಪ್ರಣವ ಮಂಟಪ ದರ್ಶನ ಮಾಡಿದ್ರು. ಬಂದ ಭಕ್ತರಿಗೆ ಭಕ್ಷ್ಯ ಭೋಜನ ವ್ಯವಸ್ಥೆಯೂ ಇತ್ತು. Bureau report, TV9.